ಆಗಮಿಸಲಿದ್ದಾರೆ. ಈಗಾಗಲೇ ಮೈಸೂರು ಹಾಗೂ ಮಂಗಳೂರಿನಲ್ಲಿ ತಮ್ಮ ಸಮಾವೇಶ ಮತ್ತು ರೋಡ್ ಶೋ ಮೂಲಕ ಮತಬೇಟೆ ನಡೆಸಿರುವ Narendra Modi ಅವರು ಮತ್ತೆ ನಾಳೆ ಕರುನಾಡಿಗೆ ನಾಳೆ ಕರುನಾಡಿಗೆ ಪ್ರಧಾನಮಂತ್ರಿ Narendra Modi ಎಂಟ್ರಿ, ಮತಬೇಟೆ, ಮತ ಶಿಕಾರಿ. ಎನ್ ಡಿ ಎ ಅಭ್ಯರ್ಥಿಗಳ ಪರ Narendra Modi ಪ್ರಚಾರವನ್ನು ಮಾಡಲಿದ್ದಾರೆ. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಸಮಾವೇಶ, ಬೃಹತ್ ಸಮಾವೇಶ ನಡೆಯುತ್ತೆ. ಅದಾದ ನಂತರ ಸಂಜೆ Chikkaballapur ಮತ್ತು Kolar ಕಾರ್ಯಕರ್ತರ ಸಮಾವೇಶ ಕೂಡ ನಡೆಯುತ್ತೆ. ಸೊ ಮೂರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ Narendra Modi. ಕಳೆದ ಬಾರಿ ದೇವೇಗೌಡರು ಕೂಡ ಆ ಸಮಾವೇಶದಲ್ಲಿ ಭಾಗಿಯಾಗಿದ್ದರು. ಇಲ್ಲೂ ಕೂಡ ಅನೇಕ ನಾಯಕರು. The very first time Narendra Modi ಅವರ ಜೊತೆ ದೇವೇಗೌಡರು, ಕುಮಾರಸ್ವಾಮಿ, ಆ ನಂತರ ದೇವೇಗೌಡರು ಮತ್ತು ಯಡಿಯೂರಪ್ಪನವರು, ಕುಮಾರಸ್ವಾಮಿ, ವಿಜಯೇಂದ್ರ, ನಿಖಿಲ್ ಕುಮಾರಸ್ವಾಮಿ ಇವರೆಲ್ಲ ಜಂಟಿಯಾಗಿ ಮತ ಪ್ರಚಾರ ಮಾಡ್ತಾ ಇರುವಂಥದ್ದು. ಸೊ ನಾಳೆ ಮತ್ತೆ ಆಗಮಿಸಲಿದ್ದಾರೆ Narendra Modi. ಓಕೆ, ಈಗಾಗಲೇ ಸಮಾವೇಶ ನಡೆಯುವಂಥ ಜಾಗದಲ್ಲಿ ಕೆಲವು ಮೇಲುಸ್ತುವಾರಿಗಳನ್ನು ನೋಡಿಕೊಳ್ಳಲಾಗುತ್ತೆ. ಅಲ್ಲಿ ನಮ್ಮ ಪ್ರತಿನಿಧಿ ವಿಜಯ್ ಕೂಡ ಇದ್ದಾರೆ. ವಿಜಯ್, Narendra Modi ಮಾರ್ಚಲ್ಲಿ, ಆ ನಂತರ ಆರಂಭದಲ್ಲಿ ಕಲಬುರಗಿಗೆ ಬಂದಿದ್ದರು, ಅದಾದ ನಂತರ ಈಗ ಇಲ್ಲಿಗೆ ಮೈಸೂರು ಮತ್ತು ಮಂಗಳೂರು ಆದ ನಂತರ ಮತ್ತೊಮ್ಮೆ ಬೆಂಗಳೂರು, ಆ ನಂತರ Kolar, Chikkaballapur ದಲ್ಲಿ ಮತ ಪ್ರಚಾರ ನಡೆಸಲಿದ್ದಾರೆ. ಸೊ ನಾಳಿನ ಕಾರ್ಯಕ್ರಮದ ಕೆಲವು ಪ್ರಮುಖ ಅಂಶಗಳು ಏನೇನು, ಯಾರ್ಯಾರು ವೇದಿಕೆಯಲ್ಲಿರ್ತಾರೆ? ಯಾಕಂದರೆ ಮೈಸೂರಲ್ಲಿ ದೇವೇಗೌಡರು ಕೂಡ ಬಂದಿದ್ದರು. ಸೊ ಹಾಗಾಗಿ ಕೇಳ್ತಾ ಇದ್ದೀನಿ.
ಜಯಪ್ರಕಾಶ್, Lok sabha ಚುನಾವಣೆ ಘೋಷಣೆಯಾದ ಬಳಿಕ Narendra Modi ಅವರು ರಾಜ್ಯಕ್ಕೆ ಎರಡನೇ ಬಾರಿಗೆ ಪ್ರಚಾರಕ್ಕೆ ಆಗಮಿಸ್ತಾ ಇರುವಂಥದ್ದು. ಮೈಸೂರು ಮತ್ತು ಮಂಗಳೂರಿನಲ್ಲಿ ಏನು ಸಮಾವೇಶ ಮತ್ತು ಬೃಹತ್ ರೋಡ್ ರೋಡ್ ಶೋ ನಡೆಸಿದಂಥ Narendra Modi ಅವರು ನಾಳೆ Chikkaballapur ಮತ್ತು Kolar ವಿಭಾಗದ ಸಮ ಅಂದ್ರೆ ಸಮಾವೇಶದಲ್ಲಿ ನಾಳೆ Chikkaballapur ದಲ್ಲಿ ಭಾಗವಹಿಸಲಿದ್ದಾರೆ. ಅದಾದ ಬಳಿಕ ಬೆಂಗಳೂರಿಗೆ ಆಗಮಿಸಲಿದ್ದಾರೆ. ಮತ್ತು ಸಂಜೆ ನಾಲ್ಕೂವರೆಯಿಂದ ಸುಮಾರು ಆರು ಗಂಟೆವರೆಗೂ ಕೂಡ ಬೆಂಗಳೂರಲ್ಲಿದ್ದಾರೆ. ಬೆಂಗಳೂರಿನಲ್ಲಿ ಬೆಂಗಳೂರು ಕೇಂದ್ರ ಮತ್ತು ಮತ್ತು ಬೆಂಗಳೂರು ಉತ್ತರ Lok sabha ಕ್ಷೇತ್ರ ವ್ಯಾಪ್ತಿಯನ್ನು ಒಳಗೊಂಡಂತಹ ಬೃಹತ್ ಸಮಾವೇಶ ಇರುತ್ತೆ. ನಾವು ಈಗ ಸಮಾವೇಶದ ಜಾಗದಲ್ಲಿ ಇರ್ತೆ ಇದ್ದೇವೆ. ಬೃಹತ್ ಪ್ರಮಾಣದ ದೊಡ್ಡ ವೇದಿಕೆಯನ್ನ ಹಾಕಿರುವಂಥದ್ದು ಮತ್ತು ಚೇರುಗಳು ಜಯಪ್ರಕಾಶ್ ಸುಮಾರು ಒಂದು ಲಕ್ಷ ಜನ ಕೂರುವಷ್ಟು ಚೇರುಗಳನ್ನು ಹಾಕಿರುವಂಥದ್ದು. ಇದು ಓಪ್ ಅಂದ್ರೆ ಬಹಿರಂಗ ಸಮಾವೇಶ ಆದಂತ ಹಿನ್ನೆಲೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಆ ಪೆಂಡಾಲನ್ನು ಹಾಕಿರುವಂಥದ್ದು ಮತ್ತು ನಾಳೆ ಸಂಜೆ ಬಿಸಿಲಿರುವಂತ ಹಿನ್ನೆಲೆಯಲ್ಲಿ ಯಾರಿಗೂ ಕೂಡ ಬಿಸಿಲು ತಾಪ ತಟ್ಟದ ರೀತಿಯಲ್ಲಿ ಕೂಡ ಸಂಪೂರ್ಣವಾಗಿ ಪೆಂಡಾಲನ್ನ ಹಾಕಿರುವಂಥದ್ದು. ನಾಳೆಯ ಸಮಾವೇಶದಲ್ಲಿ ಜಯಪ್ರಕಾಶ್ ಏನು ಪ್ರಧಾನಮಂತ್ರಿ Narendra Modi ಅವರ ಜೊತೆಗೆ ಮಾಜಿ ಪ್ರಧಾನಿ ದೇವೇಗೌಡ ಮತ್ತು ಕುಮಾರಸ್ವಾಮಿ ಅವರು ಕೂಡ ಪಾಲ್ಗೊಳ್ಳಿದ್ದಾರೆ. ಯಾಕಂದ್ರೆ Chikkaballapur ದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ನ ಓಟುಗಳು ಇರುವಂತ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ಗೆ ಕೌಂಟರ್ ಕೊಡುವ ನಿಟ್ಟಿನಲ್ಲಿ ನಾಳೆ ಏನು ದೇವೇಗೌಡರು ಕೂಡ ಮತ್ತು ಕುಮಾರಸ್ವಾಮಿ ಕೂಡ ಇಬ್ಬರು ಕೂಡ ವೇದಿಕೆಯನ್ನು ಹಂಚಿಕೊಳ್ಳಲಿದ್ದಾರೆ. ಅದೇ ರೀತಿ ಬೆಂಗಳೂರಲ್ಲೂ ಕೂಡ ವೇದಿಕೆಯನ್ನು ಹಂಚಿಕೊಳ್ಳಿದ್ದಾರೆ. ಈ ಹಿಂದೆ ಮೈಸೂರಿನಲ್ಲಿ Narendra Modi ಮತ್ತು ದೇವೇಗೌಡರು ಭಾಷಣ ಮಾಡುವ ಮೂಲಕ ಒಂದು ಸಂದೇಶವನ್ನು ಅವರು ರವಾನೆ ಮಾಡಿದ್ರು. ನಾಳೆ ಯಾವ ಸಂದೇಶ ಕೊಡ್ತಾರೆ ಅನ್ನುವಂಥದ್ದು ಕೂಡ ಕುತೂಹಲ ವಿಚಾರ ಇರುವಂಥದ್ದು. ಯಾಕಂದ್ರೆ ಈಗಾಗಲೇ ಕೂಡ ಏನು ಕಾನೂನು ಸುವ್ಯವಸ್ಥೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರು ಅನೇಕ ಆರೋಪಗಳನ್ನ ಮಾಡ್ತಾ ಇರುವಂತದ್ದು. ಇದೇ ವಿಚಾರವನ್ನು ನಾಳೆ Narendra Modi ಪ್ರಸ್ತಾಪ ಮಾಡ್ತಾರಾ ಅನ್ನುವಂಥದ್ದು ಕೂಡ ಒಂದಷ್ಟು ಕುತೂಹಲ ಇರುವಂತದ್ದು.
Okay
ಯಾಕಂದ್ರೆ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಚೇರುಗಳು ಹಾಕಿರುವಂತ ಹಿನ್ನೆಲೆಯಲ್ಲಿ ಬೃಹತ್ ಪ್ರಮಾಣದಲ್ಲಿ ವೇದಿಕೆ ಸಿದ್ಧ ಆಗಿರುವಂತದ್ದು.
okay
ಜಯಪ್ರಕಾಶ್.
yeah thank you ನಿಮ್ಮೆಲ್ಲ ಅಪ್ಡೇಟ್ಸ್ಗೆ.